ವೀಕ್ಷಕರೇ, ವಿಧಾನ ಪರಿಷತ್ತಾಗಲಿ ಅಥವಾ ಹೋರಾಟಗಳಲ್ಲಾಗಲಿ ತಕ್ಷಣವೇ ಭಾರತೀಯ ಜನತಾ ಪಕ್ಷದೊಳಗೆ ಗೋಚರಿಸುವಂಥ ವ್ಯಕ್ತಿ ರವಿಕುಮಾರ್. ಹುಟ್ಟು ಹೋರಾಟಗಾರರಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಉಳಿಸ್ಕೊಂಡಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು, ಮುಖ್ಯ ಸಚೇತಕರೊಬ್ಬರಾಗಿರ್ತಕ್ಕಂಥ ರವಿಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಆ ಹೋರಾಟ, ಯಾಕಂದರೆ ಶನಿವಾರ ಪಾದಯಾತ್ರೆ ಇದೆ, ಅದು ಮತ್ತು ಉಳಿದಂಥ ಹೋರಾಟದ ಬಗ್ಗೆ ರವಿಕುಮಾರ್ ಅವರ ಜೊತೆ ಒಂದು 10 ನಿಮಿಷಗಳ ಕಾಲ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರ್, ಮೊದಲಾಗಿ ತುಂಬ ಹೃದಯದ ಸ್ವಾಗತ. ಸರ್, ಶನಿವಾರ ಪಾದಯಾತ್ರೆಯ ಸ್ವರೂಪ ಹೇಗಿದೆ, ಪಾದಯಾತ್ರೆಯ ಅಗತ್ಯ ಈಗಿತ್ತ ಅನ್ನುವಂಥದ್ದು ಚರ್ಚೆ ಆಗ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ವಿಪಕ್ಷ ನಾಯಕರು ಮತ್ತು ನಮ್ಮ ರಾಜ್ಯದ ಎಲ್ಲ ಕೋರ್ ಕಮಿಟಿ ಸದಸ್ಯರು ಎಲ್ಲರೂ ಸೇರಿ ಯೋಚನೆ ಮಾಡಿ ಮತ್ತು ನಮ್ಮ JDSನ ಕುಮಾರಸ್ವಾಮಿಯವ್ರನ್ನೂ ಜೊತೆಯಲ್ಲೂ ಮಾತಾಡಿ ಪಾದಯಾತ್ರೆಯನ್ನು ನಿಶ್ಚಯ ಮಾಡಿದ್ದೇವೆ. ಭಾಳ ಅತ್ಯಂತ ಅವಶ್ಯಕವಾಗಿದೆ ಪಾದಯಾತ್ರೆ ಮಾಡ್ತಕ್ಕಂಥದ್ದು. ಯಾಕೆ ಅಂತೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು 15 ತಿಂಗಳಾಗಿದ್ದರೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂತೇಳಿದರೆ, ನಾನು ನಿನ್ನೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಅಡಿಕೆ ಬೆಳೆ ಕೊಳೆ ರೋಗ ಬರ್ತಾ ಇದೆ. ಅಡಿಕೆ ಬೆಳೆಗೆ ವಿಪರೀತ ಮಳೆ ಬಂದಿದೆ, ಎಲ್ಲ ಡ್ಯಾಮ್ಗಳು ತುಂಬಿದ್ದಾವೆ, ಹೊಲಗದ್ದೆಗಳು ಒಂದು ರೀತಿ ಕೆರೆಗಳಾಗ್ಬಿಟ್ಟಿದ್ದಾವೆ. ಆದರೆ ಒಬ್ಬ ಮಂತ್ರಿಯೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಗೂ ಪ್ರವಾಸ ಮಾಡ್ತಾ ಇಲ್ಲ. ಇದು ಒಂದು. ಅದೇ ಥರ ರೈತರು ಈ ಸರಿ ಮಳೆ ಬಂತು ಅಂತ ಖುಷಿ ಇದ್ದರು, ಆದರೆ ಹೊಲಗಳಲ್ಲಿ ನೀರು ನಿಂತಿದೆ, ಬೆಳೆ ನಾಶವಾಗ್ತಾ ಇದೆ, ರೈತರು ಮತ್ತೆ ಸಂಕಷ್ಟದಲ್ಲಿದ್ದಾರೆ. ಆದರೆ ಯಾವುದೇ ಸಚಿವರು, ಯಾವುದೇ ಮಂತ್ರಿಗಳು ರೈತರನ್ನು ಕೇಳೋರಿಲ್ಲ. ಅಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಇದೆ. ಇನ್ನು ಭ್ರಷ್ಟಾಚಾರ ಅಂತೂ ಎಲ್ಲೆ ಮೀರಿದೆ. ಯಾವುದೇ ಇಲಾಖೆಗೆ ಹೋಗಿ ಭ್ರಷ್ಟಾಚಾರ, ಹಣ ಇಲ್ಲದೇನೆ ಮಾತೇ ಆಡಲ್ಲ, ಯಾವುದಕ್ಕೂ ಕೂಡ ಕಾಸು ಕೊಟ್ಟರೆ ಮಾತ್ರ ಕೆಲಸಗಳಾಗ್ತವೆ. ಇಂಥ ಪರಿಸ್ಥಿತಿ. ಮತ್ತು ಮುಖ್ಯಮಂತ್ರಿಗಳು ಸ್ವತಃ 14 ಸೈಟ್ಗಳನ್ನು ಅಕ್ರಮವಾಗಿ, ಕಾನೂನಿಗೆ ವಿರುದ್ಧವಾಗಿ, ನಿಯಮಗಳಿಗೆ ವಿರುದ್ಧವಾಗಿ ತೆಗೆದುಕೊಂಡಿರೋದ್ರಿಂದ ಮತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಹಣವನ್ನು ಗೌರ್ಮೆಂಟ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಖಾತೆಯಲ್ಲಿರ್ತಕ್ಕಂಥ ಹಣನ ಖಾಸಗಿ ಬ್ಯಾಂಕಿಗೆ ವರ್ಗಾವಣೆ ಮಾಡಿ, ಅಲ್ಲಿಂದ ಬೇರೆ ಬೇರೆ ಖಾಸಗಿ ವ್ಯಕ್ತಿಗಳಿಗೆ ವರ್ಗಾವಣೆ ಮಾಡಿ 187ಕ್ಕೆ 187 ಕೋಟಿನೂ ನುಂಗಿ ನೀರು ಕುಡಿತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳೇ, ಅವ್ರ ಕೆಳಗಡೆ ಇರ್ತಕ್ಕಂಥ ಸಚಿವರು, ಅಧಿಕಾರಿಗಳೇ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಜನಕ್ಕೆ ಈ ಒಂದು ವಿಷಯಗಳನ್ನು ತಿಳಿಸ್ಬೇಕಾಗಿದೆ. ಈ ಭ್ರಷ್ಟ ಸರ್ಕಾರದ ಬಗ್ಗೆ ಬೆಲೆ ಏರಿಕೆ ಗಗನವನ್ನು ಮುಟ್ಟಿದೆ. ಮದ್ಯದ ಬೆಲೆ 5 ಪಟ್ಟು ಹೆಚ್ಚಾಗಿದೆ ಈ ಸರ್ಕಾರ ಬಂದ ಮೇಲೆ. ಡೀಸೆಲ್ ಪೆಟ್ರೋಲ್ ಬೆಲೆ 3.5 ರೂಪಾಯಿ, 3 ಮತ್ತು 3.5 ರೂಪಾಯಿಗೆ ಹೆಚ್ಚಾಗಿದೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ. ಎಲ್ಲ ವಸ್ತುಗಳ ಬೆಲೆಯೂ ಕೂಡ ಹೆಚ್ಚಾಗಿದೆ. ಈ ರೀತಿ ಸರ್ಕಾರ ಕರ್ನಾಟಕದಲ್ಲಿ ಜನವಿರೋಧಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಪಾದಯಾತ್ರೆ ಬಹಳ ಅತ್ಯವಶ್ಯಕವಾಗಿದೆ. ಆ ಹಿನ್ನೆಲೆಯಲ್ಲಿ ಜನಜಾಗೃತಿಗೋಸ್ಕರ ಮತ್ತು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಭ್ರಷ್ಟ ಮುಖ್ಯಮಂತ್ರಿಗಳಿದ್ದಾರೆ, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಪಾದಯಾತ್ರೆ ಮಾಡ್ತಾ ಇದ್ದೀರಿ, ಮೂಡಾದ ಪ್ರಮುಖವಾಗಿ ಪಾದಯಾತ್ರೆ ಇಟ್ಕೊಂಡಿದ್ದೀರಿ. ಮೂಡಾದ ಹಗರಣ ಆಗಿರ್ತಕ್ಕಂಥದ್ದು ನಿಮ್ಮ ಸರ್ಕಾರ ಇದ್ದಲ್ಲಿ ಅದು BJPಯ ಪಾಪದ ಕೂಸು ಅನ್ನುವಂಥದ್ದು. ನೀವು ಆವಾಗಿದ್ದಾಗ ಮಾಡಿ ಈಗ ಹೋರಾಟ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ?
ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ವಿಪಕ್ಷ ಆಡಳಿತ ಪಕ್ಷದವ್ರು ಹೇಳ್ತಾ ಇದ್ದಾರೆ ನಿಮ್ಮ ಸರ್ಕಾರ ಇದ್ದಾಗೆ ಆಗಿದೆ. ನಮ್ಮ ಸರ್ಕಾರ ಇದ್ದಾಗ ಆಗಿದ್ರೆ CBIಗೆ ಕೊಡಿ, ಯಾರೇ ಇರಲಿ, ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು ಕುಡೀಲಿ. ಸೊ ಹಾಗಾಗಿ ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪು ತಪ್ಪೇ. ಹಾಗಾಗಿ ಯಾರೇ ಇದ್ದರೂ ಕೂಡ ಅವ್ರು ಬಯಲಿಗೆ ಬರಲಿ, ತನಿಖೆ ಆಗಲಿ, CBIಗೆ ಕೊಡಿ. ಅದಕ್ಕೆ CBIಗೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಈ ಎರಡು ಅಂಶಗಳನ್ನೇ ಇಟ್ಟುಕೊಂಡು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದ್ದು ಕೂಡ ಮತ್ತು ಮೂಡಾದ ಸೈಟ್ಗಳ ಬಗ್ಗೆನೂ ಕೂಡ 87,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಸೈಟ್ಗೋಸ್ಕರ. 25-30 ವರ್ಷದಿಂದ ಸೈಟ್ಗಳು ಸಿಕ್ಕಿಲ್ಲ. ಆದರೆ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಯ 3 ಎಕರೆ 16 ಗುಂಟೆ ಜಮೀನನ್ನು ಕೊಳ್ಳೆ ಹೊಡೆದು ಅದನ್ನು ಇವರಿಗೆ ಕೊಟ್ಟು, ಯಾರಿಗೆ ಮೂಡಕ್ಕೆ ಕೊಟ್ಟು, ಮತ್ತೆ ಡಿನೋಟಿಫಿಕೇಶನ್ ಮಾಡಿ ಮಾರಾಟ ಮಾಡಿ, ಇದು ಪೂರ್ತಿ ಸಂಪೂರ್ಣವಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ. ಮತ್ತು MLA election ನಿಂತಂಥ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲೂ ಕೂಡ ಇಂಥ ಒಂದು ಜಮೀನಿದೆ ನನಗೆ ಅಂತಲೂ ಕೂಡ ತೋರಿಸಿಲ್ಲ. ಮತ್ತು ಆ ಜಮೀನಿನ ಬೆಲೆ ಒಂದು ಸಾರಿ ಎಷ್ಟು 25 ಲಕ್ಷ ಅಂತ ತೋರಿಸ್ತಾರೆ 2018ರಲ್ಲಿ, 23ರಲ್ಲಿ 8 ಕೋಟಿ ರೂಪಾಯಿ ಅಂತ ತೋರಿಸ್ತಾರೆ. ಈಗ ಆ 8 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸೈಟ್ಗಳು ಎಲ್ಲಿ ತೆಗೆದುಕೊಂಡಿದ್ದಾರೆ, ಅದಕ್ಕೀಗ 62 ಕೋಟಿ ರೂಪಾಯಿ ಕೇಳ್ತಾ ಇದ್ದಾರೆ. ಹೀಗೆ ಹೆಜ್ಜೆ ಹೆಜ್ಜೆಗೂ ಕೂಡ ನಿಯಮಗಳನ್ನು, ಕಾನೂನುಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯವರು ರಾಜೀನಾಮೆಗೆ ಆಗ್ರಹ ಪಡಿಸ್ತಾ ಇದ್ದೀವಿ.
JDSನ ಕುಮಾರಸ್ವಾಮಿ ಅವರು ಬೆಂಬಲವನ್ನು ಕೊಡ್ತಾ ಇಲ್ಲ. ಪ್ರೀತಮ್ ಗೌಡರು ಅದಿನ ಪೆನ್ ಡ್ರೈವ್ ಹಗರಣದಲ್ಲಿ ಅಥವಾ ಅವ್ರ ಹಂಚಿಕೆಯಲ್ಲಿ ಅವಕಾಶ ಮಾಡಿಕೊಟ್ರು, ನಾನು ಅವ್ರ ಪಕ್ಕದಲ್ಲಿ ಹೇಗೆ ಕುತ್ಕೊಳ್ಳಿ ಅನ್ನುವಂಥ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈಗಲೇ JDSನ ದಳ ಉದುರೋಯ್ತ ನಿಮ್ಮ ಜೊತೆಲಿ ಅಂತ.
ಹಾಗೇನಾಗೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಡೆಲ್ಲಿನಲ್ಲಿರ್ತಕ್ಕಂಥ ನಮ್ಮ ಪ್ರಹ್ಲಾದ್ ಜೋಶಿಯವರು ಎಲ್ಲರೂ ಸೇರಿ ಮಾತಾಡಿ JDS ಮತ್ತು BJPನೇ ನಾವು ಸೇರಿಬಿಟ್ಟು ಪಾದಯಾತ್ರೆ ಮಾಡ್ತೇವೆ, ಮಾತಾಡ್ತೇವೆ ನಾವು ಅವ್ರ ಕಡೆ. ಆ ರೀತಿ ಕಮ್ಯುನಿಕೇಷನ್ನು, ಸಂಪರ್ಕದ ಕೊರತೆ ಈ ಎಲ್ಲ ಹಿನ್ನೆಲೆಯಲ್ಲಿ ಹಂಗಾಗಿರ್ಬೋದು. ಅದನ್ನೆಲ್ಲವನ್ನು ಕೂಡ ಸರಿಪಡಿಸ್ಕೊಂಡು ನಾವು ಪಾದಯಾತ್ರೆಯನ್ನು ಮಾಡ್ತೇವೆ.
ಯತ್ನಾಳ್ ಅವರ ಹೇಳಿಕೆಗೆ ಹೇಗೆ ಪ್ರತಿಕ್ರಿಯಿಸ್ತಾರೆ? ಯಾಕಂದ್ರೆ DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ವಿಜಯೇಂದ್ರ ಅವರು ಪಾದಯಾತ್ರೆ ಕೈಗೊಳ್ತಾ ಇದ್ದಾರೆ ಅಂತ, ಅದನ್ನು ಹೇಗೆ ಪ್ರತಿಕ್ರಿಯಿಸ್ತಾರೆ?
ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಈ ಭ್ರಷ್ಟ ಸರ್ಕಾರ ತೊಲಗಬೇಕು, ಆ ಹಿನ್ನೆಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಯತ್ನಾಳ್ ಅವರು ಹೇಳಿರ್ತಕ್ಕಂಥದ್ರಲ್ಲಿ ಯಾವುದೇ ಸತ್ಯ ಇಲ್ಲ. ಆದರೆ ಈ ಸರ್ಕಾರ ತೊಲಗಬೇಕು ಅನ್ನುವಂಥದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತೇವೆ.
ಸಿದ್ದರಾಮಯ್ಯ ಸರ್ಕಾರ ರಾಜೀನಾಮೆಯನ್ನು ಕೊಟ್ಟರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಮುಂದೆ ಅಲ್ಲಿ ಏನೋ ಒಂದು ವ್ಯತ್ಯಾಸವಾಗಬಹುದು, ಅವರಿಗೆ BJPಯವರು ಬೆಂಬಲಿಸ್ತಾರೆ ಅನ್ನುವಂಥ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ.
ಆ ಥರದ್ದು ಯಾವುದೇ ಇಲ್ಲ, ನಾವು ಯಾರಿಗೂ ಬೆಂಬಲಿಸೋದಿಲ್ಲ, ನಾವು ಒಂದೇ ಆಗ್ತೇವೆ. ಈ ಸರ್ಕಾರ ಇರಬಾರ್ದು. ಯಾಕೆಂತೇಳಿದರೆ ಇದು ಜನವಿರೋಧಿ ಸರ್ಕಾರ ಆಗಿದೆ, ಬೆಲೆ ಏರಿಕೆ ಸರ್ಕಾರ ಆಗಿದೆ. SC STಗಳ 25,000 ಕೋಟಿ ಮೀಸಲಿರ್ತಕ್ಕಂಥ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಸಲಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಸರ್ಕಾರ ಜನವಿರೋಧಿಯಾಗಿದೆ ಸಂಪೂರ್ಣವಾಗಿ. ಈ ಸರ್ಕಾರ ತೊಲಗಬೇಕು. ಮುಂದೆ ಚುನಾವಣೆ ಆದರೆ ನಮ್ಮ BJPನೇ ಅಧಿಕಾರಕ್ಕೆ ಬರುತ್ತೆ. BJP
ರಾಜ್ಯದ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ? ಒಂದು ಕಡೆ ಹೋರಾಟ, ಇನ್ನೊಂದು ಕಡೆಗೆ ನಿಮ್ಮ ಬಗ್ಗೆ ಇರತಕ್ಕಂಥ ವಿಶ್ವಾಸ, ಅಂದರೆ BJP ಮೇಲೆ ಇದ್ದಂಥ ವಿಶ್ವಾಸ ಜನಕ್ಕೆ ಕಡಿಮೆ ಆಗ್ತಾ ಇದೆಯಾ ಅಂತ. ಒಂದು ಸಲ ಒಬ್ಬರ ಜೊತೆ ಸೇರ್ತೀರಿ, ಒಬ್ಬರು ಸರಿ ಬಿಡ್ತೀರಿ, ಲೋಕಸಭೆ ಚುನಾವಣೆ, ಈ ರೀತಿ ಎಲ್ಲ ಒಂದಷ್ಟು ಗೊಂದಲಗಳನ್ನು ಹೇಗೆ ನಿವಾರಣೆ ಮಾಡ್ತೀರಿ?
ಗೊಂದಲಗಳೇನಿಲ್ಲ, ಜನಕ್ಕೆ ಚೆನ್ನಾಗೇ ಅರ್ಥ ಆಗತ್ತೆ ಇವತ್ತಿನ ಪರಿಸ್ಥಿತಿ ಎಲ್ಲ ಏನಿದೆ ಅನ್ನುವಂಥದ್ರ ಬಗ್ಗೆ. ಯಾವುದೇ ಗೊಂದಲ ಇಲ್ಲ. 136 ಜನ ಶಾಸಕರಿರುವಂಥ ಕಾಂಗ್ರೆಸ್ ಲೂಟಿಯಲ್ಲಿ ತೊಡಗಿದೆ. ಇದು ಜನಕ್ಕೆ ಸಂಪೂರ್ಣವಾಗಿ ಅರ್ಥ ಆಗಿದೆ. ಆಲ್ಟರ್ನೇಟಿವ್ ಯಾರಂಗಾದರೆ BJP ಮತ್ತು JDSನವ್ರನ್ನ ಒಟ್ಟಾಗಿ ಈ ಸರ್ಕಾರದಲ್ಲಿ ಒಂದು ಒಳ್ಳೆಯ ಸರ್ಕಾರವನ್ನು ಕೊಡ್ತೇವೆ.
ಧನ್ಯವಾದಗಳು ವೀಕ್ಷಕರೇ. ರವಿಕುಮಾರ್ ಅವರು ಕಡ್ಡಿ ತುಂಡು ಮಾಡದಂತೆ ಮಾತನಾಡೋದ್ರಲ್ಲಿ ಎತ್ತಿದ ಕೈ, ಮುಚ್ಚು ಮೊರೆ ಅನ್ನುವಂಥದ್ದಿಲ್ಲ, ನೇರ ನುಡಿಗೆ ಹೆಸರಾದಂಥವರು. ರವಿಕುಮಾರ್ ಅವರ ಮಾತುಗಳನ್ನು ಕೇಳಿದ್ರಿ. ಯತ್ನಾಳ್ ಅವರ ಬಗ್ಗೆ ಅಭಿಪ್ರಾಯಗಳು, ಮುಂದಿನ ಸರ್ಕಾರ ಏನಾಗಬಹುದು ಅಂತ ಹೇಳುವುದರಿಂದ ಹಿಡಿದು ಎಲ್ಲವನ್ನು ವಿವರವನ್ನು ಕೊಟ್ಟಿದ್ದಾರೆ. ಪಾದಯಾತ್ರೆಯ ಅಗತ್ಯತೆ ಇದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ.